ಮಾಸ್ಟರ್ ಶಂಕರ್ ಕಲಾವೃಂದ ಟ್ರಸ್ಟ್ನ ಸಂಸ್ಥಾಪಕ ದಿವಂಗತ ರಾಮಕೃಷ್ಣ ಅವರ ಸ್ಮರಣಾರ್ಥವಾಗಿ ಮೂವತ್ತೈದನೇ ವರ್ಷದ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಸನ್ಮಾನ ಸಮಾರಂಭವನ್ನು ಫೆಬ್ರವರಿ ಎಂಟರಂದು ಸಾಗರದ ನಗರಸಭೆ ರಂಗಮಂದಿರದಲ್ಲಿ ಆಯೋಜಿಸಲಾಗಿದೆ ಎಂದು ಸಂಸ್ಥೆಯ ಪ್ರಮುಖರಾದ ಸಿಪಿ ಗಣೇಶ್ ಮಾಹಿತಿ ನೀಡಿದರು.
ಉದ್ದೇಶ ಇದೇ ತಿಂಗಳ ಎಂಟನೇ ತಾರೀಕು ಸಾಗರದ ನಗರಸಭೆ ರಂಗಮಂದಿರದ ಆವರಣದಲ್ಲಿ ಸಂಜೆ ಐದು ಮೂವತ್ತಕ್ಕೆ ಮಾಸ್ಟರ್ ಶಂಕರ್ ಕಲಾವೃಂದ ಟ್ರಸ್ಟ್ ವತಿಯಿಂದ ಮೂವತ್ತೈದನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ.
ಸಾಗರ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಅವರು, ಸಾಂಸ್ಕೃತಿಕ ಕ್ರಿಯಾಶೀಲ ಸಂಘಟನೆ ನಾಡಿನ ಖ್ಯಾತ ಕಲಾವಿದರುಗಳ ಮೂಲಕ ಫೆಬ್ರವರಿ ಎಂಟರಂದು ಸಂಜೆ ಐದು ಮೂವತ್ತಕ್ಕೆ ಆರಂಭವಾಗುವ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಕನ್ನಡ ಚಲನಚಿತ್ರ ನಟರಾದ ಲೂಸ್ ಮಾದ ಖ್ಯಾತಿಯ ಯೋಗೇಶ್ ಕುಮಾರ್ ಹಾಗೂ ಸಾಗರದ ಯುವಕ ಚಲನಚಿತ್ರ ನಟ ಶ್ರೀನಗರ ಸೀನಾ ಯಾನೆ ಶ್ರೀನಿವಾಸ್ ಅವರು ಪಾಲ್ಗೊಳ್ಳುವರು ಎಂದರು. ಅಲ್ಲದೆ ವಿವಿಧ ಹೆಸರಾಂತ ಕಲಾವಿದರುಗಳಿಂದ ಹಾಡು, ಹಾಸ್ಯ, ನೃತ್ಯ ಮೊದಲಾದ ಸಾಂಸ್ಕೃತಿಕ ಸಂಭ್ರಮ ನಡೆಯಲಿದೆ ಎಂದು ಅವರು ಸಾರ್ವಜನಿಕರಿಗೆ ಆಹ್ವಾನ ನೀಡಿದರು. ಇನ್ನು ಕಾರ್ಯಕ್ರಮವನ್ನು ಸಾಗರದ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ಉದ್ಘಾಟಿಸುವರು. ಅಲ್ಲದೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬಿ ರಘುನಾಥ್ ಅವರು ವಹಿಸುವರು ಎಂದರು. ಇನ್ನು ಸನ್ಮಾನಿತರುಗಳ ಪರವಾಗಿ ದೀಪಕ್ ಸಾಗರ್ ಮಾತನಾಡುವರು. ಮುಖ್ಯ ಅತಿಥಿಗಳಾಗಿ ಇಪ್ಪತ್ನಾಲ್ಕು ಜನ ಪ್ರಮುಖರುಗಳು ವೇದಿಕೆಯಲ್ಲಿ ಉಪಸ್ಥಿತರಿರುವರು ಎಂದು ಮಾಹಿತಿ ನೀಡಿದರು.
ಅವರನ್ನು ನಾವು ಗುರುತಿಸ್ಲಿಕ್ಕೆ ಆಗಿರಲಿಲ್ಲ, ಅಂಥವ್ರನ್ನು ಕೂಡ ಒಂದು ಸನ್ಮಾನ ಮಾಡುವಂಥ ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ. ಸನ್ಮಾನ ಅಂದರೆ ವಿಶೇಷ ಏನಿಲ್ಲ, ಅವರ ಸಾಧನೆಗೆ ನಮ್ಮದೊಂದು ಸಲಾಮ್ ಅಷ್ಟೇ, ಕೃತಜ್ಞತೆ. ನಾವೇನು ಅವಾರ್ಡ್ ಅಥವಾ ನಗದು ಪ್ರಶಸ್ತಿ ಇಂಥವೆಲ್ಲ ಕೊಡೋದಿಲ್ಲ. ಅವರ ಇದುವರೆಗಿನ ಸಾಧನೆಗೆ ನಮ್ಮದೊಂದು ಗೌರವ ಸಮರ್ಪಣೆ ಮಾಡುವಂಥ ಆಸೆ ನಮ್ಮದು. ದಯಮಾಡಿ ಈ ಕಾರ್ಯಕ್ರಮದಲ್ಲಿ ಅನೇಕ ಖ್ಯಾತ ನಮ್ಮ.
ಸುದ್ದಿಗೋಷ್ಠಿಯಲ್ಲಿ ಮಾಸ್ಟರ್ ವಿ ಶಂಕರ್, ನಗರಸಭಾ ಮಾಜಿ ಸದಸ್ಯ ನಿತ್ಯಾನಂದ ಶೆಟ್ಟಿ, ಕಲಾವಿದರುಗಳಾದ ಅರ್ಚನಾ ವಸಂತ್, ಮಾಲತಿ ರಾಜಶೇಖರ್ ಉಪಸ್ಥಿತರಿದ್ದರು. Ravi, nine live news, Sagara.